ಆತ್ಮೀಯ ಸ್ನೇಹಿತರೆ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮೂಕಿಹಾಳ ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತವನ್ನ ರಾತ್ರೋರಾತ್ರಿ ಯಾರೋ ಧ್ವಂಸಗೊಳಿಸಿದರು. ಅಲ್ಲಿನ ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ದಲಿತ ಯುವಕರೆಲ್ಲರೂ ಸೇರಿ ಇವತ್ತು ಬೃಹದಾಕಾರದ ಡಾಕ್ಟರ್ BR Ambedkar ಅವರ ವೃತ್ತವನ್ನ ಮರು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ಇಡೀ ವಿಜಯಪುರ ಜಿಲ್ಲೆಯ ಮತ್ತು ತಾಳಿಕೋಟೆ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಮುಖಂಡರು, ಪ್ರಗತಿಪರ ಚಿಂತಕರು ಶ್ಲಾಘನೀಯದೊಂದಿಗೆ ಅಭಿನಂದನೆಗಳನ್ನ ಕೂಡ ಸಲ್ಲಿಸಿರುತ್ತಾರೆ. ಆದರೆ ದುರಂತ ಏನು ಅಂದ್ರೆ, ನಮ್ಮದೇ ಸಮುದಾಯದ ಕೆಲವು ಕಿಡಿಗೇಡಿಗಳು, ಬಹುಶಃ ಅವರಿಗೆ ಅವರ ಅಪ್ಪನ ಪರಿಚಯ ಐತೋ ಇಲ್ವೋ ಗೊತ್ತಿಲ್ಲ, ಕೆಲವು ಊರು ಹಾಳು ಮಾಡುವ ಪುಡಾರಿಗಳ ಜೊತೆಗೂಡಿ ಹಿಂದೆನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಂಬೇಡ್ಕರ್ ಸರ್ಕಲ್ ನಿಂದ ನಮಗೇನು ಪ್ರಯೋಜನ? ನಮ್ಮ ದರ್ಗಾದಲ್ಲಿ ನಮಗೆ ಎಲ್ಲ ರೀತಿ ಅನುಕೂಲ ಇದೆ, ದರ್ಗಾ ಮುಂದ್ಗಡೆ ಇದು ಯಾಕೆ ಅನ್ನುವಂತ ಊಹಾಪೋಹದ ಮಾತುಗಳನ್ನ ಆಡುತ್ತಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಂತಹ ಶತಮೂರ್ಖರಿಗೆ ನಮ್ಮದೊಂದು ಕಿವಿ ಮಾತು. ದರ್ಗಾಗಳಾಗಲಿ ಮಠ ಮಂದಿರಗಳಾಗಲಿ ಯಾವತ್ತೂ ಕೂಡ ಸಾರ್ವಜನಿಕರಿಗೆ ಒಳ್ಳೆಯದನ್ನೇ ಬಯಸ್ತವೆ. ಆದರೆ ಮೂಢರೇ, ಅಂಧ ಭಕ್ತರೇ, ಗುಲಾಮರೇ, ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಅಂದ್ರೆ ಭಾರತ ದೇಶದಲ್ಲಿ ಯಾವುದೇ ಚರ್ಚ್ ಆಗಿರ್ಬೋದು, ಮಸೀದ್ ಆಗಿರ್ಬೋದು, ಮಂದಿರ್ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಯಾವುದೇ ಧರ್ಮದ ಧಾರ್ಮಿಕ ಕೇಂದ್ರ ಆಗಿರಬಹುದು, ಅದೆಲ್ಲದರ ಮೇಲೆ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದ ಹಕ್ಕು ಮತ್ತು ಸಂವಿಧಾನದ ಕಾಯ್ದೆಗಳೇ ಲಾಗು ಆಗ್ತಾವೆ ಅನ್ನೋದನ್ನ ತಾವು ಮರೆತಿದ್ದೀರಿ ಅನಿಸ್ತದೆ. ಇವತ್ತಿಗೂ ಭಾರತ ದೇಶದಲ್ಲಿ ದಲಿತ ಅಸ್ಪೃಶ್ಯ ಸಮಾಜ ಹಿಂದೆ ಉಳಿಬೇಕಾದ್ರೆ ಕೆಲವು ನಿಮ್ಮಂತಹ ನಯವಂಚಕ ಗುಲಾಮರ ಸಂತತಿಯೇ ಕಾರಣ ಅಂತ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು. ಆದರೆ ನಿಮ್ಮದೇ ಗುಲಾಮಗಿರಿಯ ಊರಲ್ಲಿ ಸಿಂಹ ಗರ್ಜನೆ ಮಾಡುವ ಯುವಕರ ಪಡೆ ಹುಟ್ಟಿಕೊಂಡಿದೆ.
ಅವರು ಗಂಡೆದೆಯ ಗುಂಡಿಗೆಯಿಂದ ಮುಂದೆ ನಿಂತು ಸರ್ಕಲ್ ಕಟ್ತಾ ಇದ್ದಾರೆ. ನಿಮ್ಮ ಯಾವ ಮಾಮಾಗಿರಿ ಅಥವಾ ಚಮಚಾಗಿರಿ ಇಲ್ಲಿ ನಡೆಯೋದಿಲ್ಲ. ಇದಕ್ಕೆ ಸರ್ಕಾರವು ಕೂಡ ಪರವಾನಗಿ ಕೊಟ್ಟಿದೆ. ಗ್ರಾಮ ಪಂಚಾಯಿತಿಯವರು ಸಹ ಇದನ್ನ ನಿರ್ಮಾಣ ಮಾಡಬೇಕನ್ನುವಂತ ಹಠ ತೊಟ್ಟಿದ್ದಾರೆ. ನೀವ್ಯಾರೋ ಕೆಲವು ಬೆರಳೆಣಿಕೆಯ ಗುಲಾಮರು, ಕೆಲಸಕ್ಕೆ ಬಾರದ ನಾಮರ್ದರು, ನಿಮ್ಮಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ವೃತ್ತ ನಿರ್ಮಾಣಕ್ಕೆ ಅಡಚಣೆ ಮಾಡಿದರೆ ಇಲ್ಲೇನು ಸರ್ಕಲ್ಲೇ ನಿಂತೋಗುತ್ತಾ ಏನೋ? ನಿಮ್ಮಂತಹ ಗುಲಾಮ ಸಂತತಿ ಇಂದಿಲ್ಲ ನಾಳೆ ಅಂತ್ಯ ಆಗ್ತದೆ. ನೀವು ಇಂತಹ ಬುಡುಬುಡಿಕೆ ಆಟವನ್ನ ಆಡ್ತಾನೆ ಇರಬೇಕು. ಇಲ್ಲಿಯ ಯುವಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ಗಳನ್ನ ನಿರ್ಮಾಣ ಮಾಡ್ತಾನೆ ಇರಬೇಕು. ಅಷ್ಟಕ್ಕೂ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರೇ ಸ್ವತಃ ಹೇಳುವ ಹಾಗೆ, ನಾನು ಫೋಟೋಗಳಲ್ಲಿ ಪುತ್ಥಳಿಗಳಲ್ಲಿ ಸಿಗೋದಿಲ್ಲ, ನಾನು ಸಿಗಬೇಕಾದ್ರೆ ನೀವು ನನ್ನನ್ನ ಪುಸ್ತಕದಲ್ಲಿ ಹುಡುಕಾಡಿ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಜನಾಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಇಟ್ಟಿರುವ ಗೌರವ ಪೂರ್ವಕವಾಗಿ ಅವರನ್ನ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡಿರುವ ಕಾರಣಕ್ಕಾಗಿ ಇಡೀ ಭಾರತ ದೇಶದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಮೂರ್ತಿಗಳನ್ನ, ಅತ್ಯಂತ ಹೆಚ್ಚು ಸರ್ಕಲ್ಗಳನ್ನ ಯಾರನ್ನಾದ್ರೂ ನಿರ್ಮಾಣ ಮಾಡಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು. ಅಂತಹ ಮಹಾನ್ ಮೇಧಾವಿಯ ವಂಶಸ್ಥರಾಗಿ ನಾವು ನಮ್ಮ ಊರುಗಳಲ್ಲಿ ಸರ್ಕಲ್ ನಿರ್ಮಾಣ ಮಾಡೋದು ನಮ್ಮ ಸ್ವಾಭಿಮಾನದ ಸಂಕೇತವಾಗಿರ್ತದೆ. ಇಂತಹ ಸ್ವಾಭಿಮಾನ ಕೆಲವು ಗುಲಾಮರಿಗೆ ಅರ್ಥ ಆಗೋದಿಲ್ಲ. ಇಲ್ಲಿ ಸೇರಿರುವ ಯುವಕರಲ್ಲಿ ನಾನು ಮನವಿ ಮಾಡುತ್ತೇನೆ, ತಾವು ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ. ನಿಮ್ಮ ಕಾರ್ಯ ಸಾರ್ವಜನಿಕ ವಲಯದಲ್ಲಿ ಹರ್ಷ ತರುವಂತ ಕಾರ್ಯ. ತಾವು ಈ ಕೆಲಸವನ್ನ ಮುಂದುವರಿಸಬೇಕು. ನಿಮ್ಮೊಂದಿಗೆ ಸಂಘರ್ಷ ನ್ಯೂಸ್ ನಿರಂತರವಾಗಿರ್ತದೆ. ಧನ್ಯವಾದಗಳು.